ಮರತ ಬಿಟ್ಟಿರಿ, ಮಾಯಾ ಸಂಸಾರ ನಂಬಿ ನೀವು ಸುಳ್ಳೆ ಕೆಟ್ಟಿರಿ.
ರೇ
ಹೆಂಡರು ಮಕ್ಕಳು ನನ್ನವರಂತ ಮನಸ್ಸ ಇಟ್ಟಿರಿ, ಸುಳ್ಳೇ ನಂಬಿ ಕೆಟ್ಟಿರಿ.
ರೇ
ಏ ಮುತ್ತಿನಂತ ಮಾನವ ಜಲಮ ಹಾಳ ಮಾಡಿರಿ, ಹಾಳ ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ.
ಆಡೇರೆ.
ಮುತ್ತಿನಂತ ಮಾನವ ಜಲಮ ಹಾಳ ಮಾಡಿರಿ, ಹಾಳ ಮಾಡಿರೋ ನೀವು ಅಳಗಾಲ ಮಾಡಿರಿ.
ಎಂಡರು ಮಕ್ಕಳು ನನ್ನವರಂತ ಮನಸ್ಸ
ರಥ ಬಿಟ್ಟಿರಿ, ಮಾಯಾ ಸಂಸಾರ ನಂಬಿ ನೀವು ಸುಳ್ಳೆ ಕೆಟ್ಟಿರಿ.
ಎಂಡರು ಮಕ್ಕಳು ನನ್ನವರಂತ ಮನಸ್ಸ ಇಟ್ಟಿರಿ.
ಮನಸ್ಸು ಇಟ್ಟಿರಿ, ಸುಳ್ಳೆ ನಂಬಿ ಕೆಟ್ಟಿರಿ.
ಅಯ್ಯಯ್ಯ
ಮುತ್ತೇನಂತ
ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ,
ಹಾಳ ಮಾಡಿರೋ ಯಪ್ಪ.
ನೀವು ಹತ್ತಿ ಬಿತ್ತೀರಿ,
ಅಯ್ಯಯ್ಯ
ಮುತ್ತೇನಂತ ಮಾನವ ಜನ್ಮ ಹಾಳ ಮಾಡಿರಿ, ಹಾಳ ಮಾಡಿರೋ ನೀವು ಅಳಗಾಲ ಮಾಡಿರಿ.
ಹಾಳು ಮಾಡಿರಿ.
ಏ ಅರವಿನ ಜಲಮಕ ಹುಟ್ಟಿದ ಮ್ಯಾಲ ಗರುವ ಮರತ ಗುರವಿಗೆ ಕರುಣಾದಿಂದ ಶರಣ ಮಾಡಿ ವರುವ ಬೇಡ್ರಿ. ಕರುಣಾಕರ ಸದಾ ಕಾಲ ಕಾಯ್ತಾನ್ರಿ. ಏ ಅರವಿನ ಜಲಮಕ ಹುಟ್ಟಿದ ಮ್ಯಾಲ ಗರುವ ಮರತ ಗುರವಿಗೆ ಕರುಣಾದಿಂದ ಶರಣ ಮಾಡಿ ವರುವ ಬೇಡ್ರಿ. ಕರುಣಾಕರ ಸದಾ ಕಾಲ ಕಾಯ್ತಾನ್ರಿ. ಏ ಬಂದಿದ್ದೆಲ್ಲ ಒಬ್ಬವಂಟಿ ಹುಟ್ಟುಂಟಿ ಸತ್ತುಂಟಿ, ದಾನ ಧರ್ಮ ಪುಣ್ಯ ಪರ ಉಪಕಾರ ಮಾಡ್ರಿ.
ನಿಮಗ ಪರೋಪಕಾರದಿಂದ ಪುಣ್ಯ ದೊರೆತಾದ್ರಿ. ಮುತ್ತಿನಂತ ಮಾನವ ಜಲಮ
ಹಾಳು ಮಾಡಿರಿ.
ಏ ಹಾಳ ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ.
ಹತ್ತಿ ಬಿತ್ತೀರಿ.
ಏ ಮುತ್ತಿನಂತ ಮಾನವ ಜಲಮ ಹಾಳ ಮಾಡಿ
ಜನ್ಮ ಹಾಳು ಮಾಡಿರಿ.
ಹಾಳ ಮಾಡಿರೋ ನೀವು ಅಳಗಾಲ ಮಾಡಿರಿ.
ಏ ಹೆಂಡರ ಮಕ್ಕಳು ನನ್ನವರಂತ ಮನಸ್ಸು ಇಟ್ಟರೆ,
ಮಾಯಾ ಸಂಸಾರ ನಂಬಿ ನೀವು ಸುಳ್ಳ ಕೆಟ್ಟಿರಿ.
ಏ ಹೆಂಡರ ಮಕ್ಕಳು ನನ್ನವರಂತ ಮನಸ್ಸು ಇಟ್ಟಿರಿ, ಸುಳ್ಳ ನಂಬಿ ಕೆಟ್ಟಿರಿ.
ಸುಳ್ಳೆ ನಂಬಿ ಕೆಟ್ಟಿರಿ.
ಏ ಮುತ್ತಿನ
ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಆ ಹಾಳು ಮಾಡಿರೋ ಯಪ್ಪ ಅಳಗಲ ಮಾಡಿರಿ, ಮತ್ತೇನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ನೀವು ಹತ್ತಿ ಬಿತ್ತೀರಿ.
ಏ ಹಡದ ತಾಯಿ ತಂದೆ ನಿಮಗ ದುಡದ ಜ್ವಾಕಿ ಮಾಡ್ಯಾರಪ್ಪ, ಕಣ್ಣಿಗೆ ಕಾಣೋ ದೇವ್ರಂದ್ರ ತಾಯಿ ತಂದಿರಿ.
ದಿರಿ
ಅವರಲ್ಲಿಂದ ತಮ್ಮ ಈ ಧರಣಿಗೆ ಬಂದಿರಿ.
ಧರಣಿಗೆ ಬಂದಿರಿ.
ಏ ಹಡದ ತಾಯಿ ತಂದೆ ನಿಮಗ ದುಡದ ಜ್ವಾಕಿ ಮಾಡ್ಯಾರಪ್ಪ, ಕಣ್ಣಿಗೆ ಕಾಣೋ ದೇವ್ರಂದ್ರ ತಾಯಿ ತಂದಿರಿ.
ತಾಯಿ ತಂದಿರಿ,
ಅವರಲ್ಲಿಂದ ತಮ್ಮ ಈ ಧರಣಿಗೆ ಬಂದಿರಿ.
ಧರಣಿಗೆ ಬಂದಿರಿ.
ಏ ತಂದೆ ತಾಯಿಗೆ ಹೊರಗೆ ಹಾಕಿ ಮಂದಿಗೆ ನ್ಯಾಯ ಹೇಳ್ತಾರ ಅಂತ ಮಕ್ಕಳಿಗೆ ಅನ್ಬೇಕ ನೀವ ಹೇಳ್ರಿ. ಏ ತಂದೆ ತಾಯಿ ಮರ್ತವ್ರೆಲ್ಲ ಹಂದಿ ಮಕ್ಕಳ್ರಿ. ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ.
ಯಪ್ಪ ಹತ್ತಿ ಬಿತ್ತೀರಿ,
ಏ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ನೀವು ಅಳಗಾಲ ಮಾಡಿರಿ.
ಹಾಳು ಮಾಡಿರಿ.
ಏ ಮರವಿನೊಳಗ ಬಿದ್ದ ನೀವು ಮರತ ಕುಂತೀರಿ.
ಏ ಮಾಯಾ ಸಂಸಾರ ನಂಬಿ ನೀವು ಸುಳ್ಳೆ ಕೆಟ್ಟಿರಿ.
ಏ ಹೆಂಡರ ಮಕ್ಕಳು ನನ್ನವರಂತ ಮನಸ್ಸು ಇಟ್ಟಿರಿ, ಸುಳ್ಳ
ಮನಸ್ಸಿಟ್ಟಿರಿ, ಸುಳ್ಳೆ ನಂಬಿ ಕೆಟ್ಟಿರಿ.
ಏ
ಮುತ್ತೇನಂತ ಮಾನವ ಜನ್ಮ
ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಹಾಳು ಮಾಡಿರೋ ನೀವು ಅಳಗಲ ಮಾಡಿರಿ.
ಏ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಏ ಹಾಳು ಮಾಡಿರೋ ನೀವು ಅಳಗಲ ಮಾಡಿರಿ.
ಏ ಅಡ್ಡು ದುಡ್ಡಿಗಾಸೆ ಮಾಡಿ ದೊಡ್ಡವ್ರ ಅನಸ್ಕೋಬೇಕಂತ ದುಡ್ಡಿಗಾಗಿ ಮಾಡಬಾರ್ದ ಕೆಲಸ ಮಾಡಿರಿ.
ಕೆಲಸ ಮಾಡಿರಿ,
ಕೇಡು ಮಾಡಿ ಮಂದಿಗೆ ಪಾಡಾಗಿರಿ.
ಆಗಿರಿ.
ಏ ಅಡ್ಡು ದುಡ್ಡಿಗಾಸೆ ಮಾಡಿ ದೊಡ್ಡವ್ರ ಅನಸ್ಕೋಬೇಕಂತ ದುಡ್ಡಿಗಾಗಿ ಮಾಡಬಾರ್ದ ಕೆಲಸ ಮಾಡಿರಿ, ಕೇಡು ಮಾಡಿ ಮಂದಿಗೆ ಪಾಡಾಗಿರಿ. ಏ ಮೇಲು ಮಾಡಿ ಮನೆ ಕಟ್ಟಿ ಆಸ್ತಿ ಐಶ್ವರ್ಯ ಬಿಟ್ಟು ಅಂಟಿ ದೊಡ್ಡ ದೊಡ್ಡದಂತ ನೀವು ನಂಬಿ ಕೆಟ್ಟಿರಿ. ಏ ಗಳಿಸಿದ್ದೆಲ್ಲ ಇಲ್ಲೇ ಬಿಟ್ಟು ಖಾಲಿ ಹೊಂಟಿರಿ. ಮುತ್ತೇನಂತ ಮಾನವ ಜನ್ಮ ಏ ಹಾಳು ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ.
ಅಂತ ಮಾನವ ಜನ್ಮ ಹಾರಿ ಹತ್ತಿ ಬಿತ್ತಿರಿ,
ಏ ಮುತ್ತೇನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ನೀವು ಅಳಗಲ ಮಾಡಿರಿ.
ಹಾಳು ಮಾಡಿರಿ.
ಏ ಮರುವಿನಾಗ ಬಿದ್ದ ನೀವು ಮರತ್ ಕುಂತೀರಿ.
ಏ ಮಾಯಾ ಸಂಸಾರ ನಂಬಿ ನೀವು ಸುಳ್ಳೆ ಕೆಟ್ಟಿರಿ.
ಏ ಹೆಂಡರ ಮಕ್ಕಳು ನನ್ನವ್ರಂತ ಮನಸ್ಸು ಇಟ್ಟಿರಿ, ಸುಳ್ಳ ನಂಬಿಕೆ ಗೊತ್ತೇನಂತ
ಏ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ.
ಹಾಳು ಮಾಡಿರೋ ನೀವು. ಆ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಹಾಳು ಮಾಡಿರೋ ನೀವು ಒಳಗಲ್ ಮಾಡಿರಿ.
ಏ ಗಚ್ಚ ಮಾತ ಹೇಳ್ತೇನೆ, ಹುಚ್ಚತನ ಬಿಟ್ಟರ್ ನಿಮ್ಗ ರೇವಣ ಸಿದ್ಧ ಅಮೋಘ ಸಿದ್ಧ ಒಲಿತಾನ್ರಿ, ಸದ್ಗುರು ಸಿದ್ಧಾರೂಢ ಕಾಯ್ತಾನ್ರಿ. ಏ ಗಚ್ಚ ಮಾತ ಹೇಳ್ತೇನೆ, ಹುಚ್ಚತನ ಬಿಟ್ಟರ್ ನಿಮ್ಗ ರೇವಣ ಸಿದ್ಧ ಅಮೋಘ ಸಿದ್ಧ ಒಲಿತಾನ್ರಿ, ಸದ್ಗುರು ಸಿದ್ಧಾರೂಢ ಕಾಯ್ತಾನ್ರಿ. ಏ ಬಾಸುದ್ದ ಇಟ್ಟ ನಡೆದ್ರ ಭಾಗ್ಯಕ್ಕೇನು ಕಡಿಮೆ ಅಲ್ಲ, ಕಾಯ ಕಾವ್ಯ ಕೈಲಾಸ ನಂಬಿ ನಡೀರಿ. ಏ ಜಗ ಜ್ಯೋತಿ ಬಸವಣ್ಣನ ಹಾದಿ ಹಿಡೀರಿ. ಮುತ್ತೇನಂತ ಆ ಮುತ್ತೇನಂತ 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 ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ.
ಆ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ,
ಮುತ್ತೇನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ನೀವು ಅಳಗಲ ಮಾಡಿರಿ.
ಹಾಳು ಮಾಡಿರಿ.
ಏ ಮರುವಿನಾಗ ಬಿದ್ದ ನೀವು ಮರತ್ ಕುಂತೀರಿ. ಮಾಯಾ ಸಂಸಾರ ನೀವು ಸುಳ್ಳ ಕಟ್ಟಿರಿ. ಹೆಂಡರ ಮಕ್ಕಳು ನನ್ನವ್ರಂತ ಮನಸ್ಸು ಇಟ್ಟಿರಿ, ಸುಳ್ಳ ನಂಬಿಕೆ ಇಟ್ಟಿರಿ.
ಏ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಹಾಳು ಮಾಡಿರೋ ನೀವು ಅಳಗಲ್ ಮಾಡಿರಿ.
ಏ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಹಾಳು ಮಾಡಿರೋ ನೀವು ಅಳಗಲ್ ಮಾಡಿರಿ.
ಏ ಶಿಕ್ಷಣವಂತ ಜನ ನೀವು ಅಕ್ಷರ ಬಲ್ಲವ್ರಲ್ರಿ, ನಾವು ಅಣ್ಣ ತಮ್ಮ ಕೈ ಮುಗದ ಕೇಳ್ತೀನ್ರಿ, ದುಷ್ಟ ಚಟ ಮಾಡ್ಬೇಡ್ರಂತ ಕೇಳ್ತೀನ್ರಿ. ಏ ಶಿಕ್ಷಣವಂತ ಜನ ನೀವು ಅಕ್ಷರ ಬಲ್ಲವ್ರಲ್ರಿ, ನಾವು ಅಣ್ಣ ತಮ್ಮ ಕೈ ಮುಗದ ಹೇಳ್ತೀನ್ರಿ, ದುಷ್ಟ ಚಟ ಮಾಡ್ಬೇಡ್ರಂತ ಕೇಳ್ತೀನ್ರಿ.
ಏ ಹುಟ್ಟಿದ ಮ್ಯಾಲ ಸಾಯೋದೈತಿ, ಎಲ್ಲ ಬಿಟ್ಟ ಹೋಗೋದೈತಿ, ಇರುವುದ್ರಾಗ ಕಾಕ ಸ್ವಲ್ಪ ಪುಣ್ಯ ಮಾಡ್ರಿ. ಏ ಧರ್ಮದ ಕಾರ್ಯ, ಆ ಧರ್ಮದ ಕಾರ್ಯ, ಏ ಧರ್ಮದ ಕಾರ್ಯ ನಡೆದಲ್ಲಿ ಅನ್ನ ನೀಡ್ರಿ. ಮುತ್ತೇನಂತ, ಆ ಮುತ್ತೇನಂತ, ಏ ಮುತ್ತೇನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ. ಮುತ್ತೇನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ನೀವು ಅಳಗಲ್ ಮಾಡಿರಿ.
ಹಾಳು ಮಾಡಿರಿ.
ಏ ಮರುವಿನಾಗ ಬಿದ್ದ ನೀವು ಮರದ್ ಕುಂತೀರಿ, ಮಾಯ ಸಂಸಾರ ಮೇಲೆ ಸುಳ್ಳ ಕಟ್ಟಿರಿ, ಹೆಂಡರ ಮಕ್ಕಳನ್ನ ವ್ರತ ಮನಸ್ಸಿಟ್ಟಿರಿ, ಸುಳ್ಳ ನಂಬಿಕೆ ಇಟ್ಟಿರಿ.
ಏ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಹಾಳು ಮಾಡಿರೋ ನೀವು ಅಳಗಲ್ ಮಾಡಿರಿ.
ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಹಾಳು ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ.
ಏ ಅಮೋಘ ಸಿದ್ಧ ರೇವಣ ಸಿದ್ಧ ಸಿದ್ಧಾರೂಢ ಬಸವೇಶ್ವರ ಹುಟ್ಟಿದಂತ ಪುಣ್ಯದ ನಾಡನಂದ್ರಿ, ಕನ್ನಡ ನಾಡ ಕಲಿಗಳ ಬೇಡನಂದ್ರಿ. ಏ ಅಮೋಘ ಸಿದ್ಧ ರೇವಣ ಸಿದ್ಧ ಸಿದ್ಧಾರೂಢ ಬಸವೇಶ್ವರ ಹುಟ್ಟಿದಂತ ಪುಣ್ಯದ ನಾಡನಂದ್ರಿ, ಕನ್ನಡ ನಾಡ ಕಲಿಗಳ ಬೇಡನಂದ್ರಿ. ಏ ಸಂಕಟ ಗುರ್ಲಿಂಗ್ ಬರೋದು ಕೊಟ್ಟ ಹರ್ನಾಳ ಹಾಡೋದು ಬಿಟ್ಟ ಸತ್ಯ ಸಿದ್ಧರ ಪಾದಕ ತಲೆ ಬಾಗಬೇಕ್ರಿ. ನಾ ಹಾಡುದು ಕೇಳಿ, ನಾ ಹಾಡುದು ಕೇಳಿ, ನಾ ಹಾಡುದು ಕೇಳಿ ಕುಂತವ್ರ ತಲೆ ತೂಗಬೇಕ್ರಿ. ಮುತ್ತೇನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ.
ಹತ್ತಿ ಬಿತ್ತೀರಿ.
ಮುತ್ತೇನಂತ ಮಾನವ ಜನ್ಮ ಹಾಳು ಮಾಡಿರಿ, ಹಾಳು ಮಾಡಿರೋ ನೀವು ಅಳಗಲ್ ಮಾಡಿರಿ.
ಹಾಳು ಮಾಡಿರಿ.
ಏ ಮರುವಿನಾಗ ಬಿದ್ದ ನೀವು ಮರದ್ ಕುಂತೀರಿ, ಮಾಯ ಸಂಸಾರ ಮೇಲೆ ಸುಳ್ಳ ಕಟ್ಟಿರಿ, ಹೆಂಡರ ಮಕ್ಕಳನ್ನ ವ್ರತ ಮನಸ್ಸಿಟ್ಟಿರಿ, ಸುಳ್ಳ ನಂಬಿಕೆ ಇಟ್ಟಿರಿ.
ಏ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಹಾಳು ಮಾಡಿರೋ ನೀವು ಅಳಗಲ್ ಮಾಡಿರಿ.
ಏ ಮುತ್ತಿನಂತ ಮಾನವ ಜನ್ಮ ಹಾಳು ಮಾಡಿರಿ.
ಹಾಳು ಮಾಡಿರೋ ಯಪ್ಪ ಹತ್ತಿ ಬಿತ್ತೀರಿ.
ಏ ಅಮೋಘ ಸಿದ್ಧ ರೇವಣ ಸಿದ್ಧ ಸಿದ್ಧಾರೂಢ ಬಸವೇಶ್ವರ ಹುಟ್ಟಿದಂತ ಪುಣ್ಯದ ನಾಡನಂದ್ರಿ, ಕನ್ನಡ ನಾಡ ಕಲಿಗಳ ಬೇಡನಂದ್ರಿ. ಏ ಸಂಕಟ ಗುರ್ಲಿಂಗ್ ಬರೋದು ಕೊಟ್ಟ ಹರ್ನಾಳ ಹಾಡೋದು ಬಿಟ್ಟ ಸತ್ಯ ಸಿದ್ಧರ ಪಾದಕ ತಲೆ ಬಾಗಬೇಕ್ರಿ. ನಾ ಹಾಡೋದು ಕೇಳಿ ಕುಂತವ್ರ ತಲೆ ತೂಗಬೇಕ್ರಿ. ಮುತ್ತೇನಂತ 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 ಮುತ್ತೇನಂತ
ಮಾನವ ಜನ್ಮ ಹಾಳು ಮಾಡಿರಿ.
ಹಾಳು ಮಾಡ್ಯಾರೋ ಯಪ್ಪ ಹತ್ತಿ ಬಿತ್ತೀರಿ.
ಮರುವಿನಾಗ ಬಿದ್ದು ನೀವು ಮರದ್ ಕುಂತೀರಿ, ಮಾಯ ಸಂಸಾರ.